ಮೆರವಣಿಗೆ ವೇಳೆಯಲ್ಲಿ ಏನು ಮೆರವಣಿಗೆ ನಡೆಯೋ ಸಮಯದಲ್ಲಿ ಪೂರ್ವ ನಿಯೋಜಿತವಾಗಿ ಮಸೀದಿಯಲ್ಲಿ ಮೊದ್ಲೇ ಕಲ್ಲುಗಳನ್ನ ಕಬ್ಬು ಇಟ್ಕೊಂಡು ಆ ಮೆರವಣಿಗೆ ಬರ್ತಾ ಇದ್ದಂಗೆ ಏಕಾಏಕಿ ಅಲ್ಲಿ ಲೈಟ್ ಗಳನ್ನ ಆಫ್ ಮಾಡಿ ಹಿಂದೂ ಕಾರ್ಯಕರ್ತರ ಮೇಲೆ ಎತ್ತಿರೋದು ನಿಜಕ್ಕೂ ಖಂಡನೀಯ ಜೊತೆಗೆ ಈ ಅವರು ಎಸ್ದಾಗ ಹಿಂದೂ ಕಾರ್ಯಕರ್ತರು ಪೊಲೀಸ್ಗಳಿಗೆ ಹಲವಾರು ಗಾಯಗಳಾಗಿ ಆಸ್ಪತ್ರೆ ದಾಖಲಾಗಿರೋದು ಅತ್ಯಂತ ನೋವಿನ ಸಂಗತಿ ಈ ಘಟನೆಯನ್ನು ನೋಡಿದ್ರೆ ಅನಿಸ್ತಾ ಇದೆ ನಾವು ಪಾಕಿಸ್ತಾನದಲ್ಲಿ ಇದೀವ ಕರ್ನಾಟಕದಲ್ಲಿ ಇದೀವ ಅಂತ ನಾ ಎತ್ತ ಹೋಗ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ ಇವರ ಮಾನ್ಯ ಮುಖ್ಯಮಂತ್ರಿಗಳು ಅತಿಯಾದ ಮುಸ್ಲಿಂ ಓಲೈಕೆಯಿಂದಾಗಿ ಈ ರೀತಿ ಆಗ್ತಾ ಇದೆ ಏನು ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಈದ್ ಮಿಲಾದ್ ಕಾರ್ಯಕ್ರಮದಲ್ಲಿ ಮುಸ್ಲಿಮರು ಶಾಂತಿ ದೂತರು ಅಂತ ಹೇಳಿದ್ದಾರೆ ಏನು ಶಾಂತಿ ದೂತರ ಇವರು ಹಾಗೂ ಮೊನ್ನೆ ವಿಜಯಪುರ ಹಾಗೂ ಹಾವೇರಿಯಲ್ಲಿ ನಡೆದಂಥ ಈದ್ ಮಿಲಾದ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಹಲವಾರು ಮುಸ್ಲಿಂ ಪುಂಡ್ರಿಗಳು ಪ್ಯಾಲೆಸ್ಟೈನ್ ಬಾವುಟವನ್ನು ಇಟ್ಕೊಂಡಿದ್ದಾರೆ ನೀವು ಕರ್ನಾಟಕದಲ್ಲಿರೋ ಪ್ಯಾಲೆಸ್ಟೈನ್ ಇದ್ದೀರಾ ನಮ್ಮ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಮುಸ್ಲಿಮರಿಗೆ ಅಂತಲೇ ಹಲವಾರು ಭಾಗ್ಯಗಳು ನಮ್ಮ ಏನು ಬಿಟ್ಟಿ ಭಾಗ್ಯಗಳಿದೆ ಅದನ್ನ ಎಲ್ಲನೂ ಸದುಪಯೋಗ ಪಡಿಸ್ಕೊಳ್ಳೋದು ಮುಸ್ಲಿಮ್ ಮುಸ್ಲಿಂ ಬಾಂಧವರುಗಳೇ ಆ ಮುಸ್ಲಿಂ ಬಾಂಧವರು ಬಿಟ್ಟಿ ಭಾಗ್ಯಗಳನ್ನು ಪಡ್ಕೊಂಡು ನಮ್ಮ ಮೇಲೆ ಕಲ್ಲೆಸೆಯೋದು ನಮ್ಮ ರಾಜ್ಯದ ಅನ್ನ ನೀರನ್ನು ತಿಂದು ಈ ರೀತಿ ನಮ್ಮ ಮೇಲೆ ಕಲ್ಲೆಸೆಯೋದು ನಿಜಕ್ಕೂ ಖಂಡನೀಯ ಇದಕ್ಕೆ ಕರ್ವಾಣ ಹಾಕಬೇಕು ಹಾಗೂ ಅವ್ರ ಮೇಲೆ ಝುಮೋಟ ಕೇಸನ್ನು ದಾಖಲು ಮಾಡಬೇಕು ಒಂದು ಕಡೆ ನೋಡಿದ್ರೆ ರಾಜ್ಯ ಸರ್ಕಾರ ಮುಸ್ಲಿಮರ ಓಲೈಕೆಗಾಗಿ ಹಿಂದೂಗಳನ್ನ ವಿರೋಧ ಮಾಡ್ಕೋತಾ ಇದೆ ಇತ್ತೀಚೆಗೆ ನಡೆದಂತ ಧರ್ಮಸ್ಥಳದ ಪ್ರಕರಣ ಆಗ್ಬೋದು ಚಾಮುಂಡಿ ಬೆಟ್ಟದ ಪ್ರಕರಣ ಆಗ್ಬೋದು ಹಾಗೂ ಏನು ನಮ್ಮ ಹಿಂದೂ ಧಾರ್ಮಿಕ ಹಬ್ಬ ನಾಡ ಹಬ್ಬ ದಸರಾ ಇದೆ ದಸರಾ ಹಬ್ಬ ಹಬ್ಬಕ್ಕೂ ಸಹ ಉದ್ಘಾಟನೆಗೆ ಹಿಂದೂ ವಿರೋಧ ಧೋರಣೆಯನ್ನ ತೋರ್ತಿದೆ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಲಿಲ್ಲ ಅಂತಂದ್ರೆ ಮುಂದೆ ಕಾಂಗ್ರೆಸ್ ಸರ್ಕಾರ ಅತಿಯಾದ ಓಲೈಕೆ ಮಾಡಿ ನಮ್ಮಗಳನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದೆ ಈ ಕೂಡಲೇ ನಮ್ಮ ಕನ್ನಡಿಗ ಹಿಂದೂ ಬಾಂಧವ ಬಾಂಧವರೆಲ್ಲ ಒಗ್ಗಟ್ಟಾಗಬೇಕು ಒಗ್ಗಟ್ಟಾಗಿ ಪ್ರದರ್ಶನವನ್ನ ತೋರಿಸಿ ಇನ್ನು ಮುಂದೆ ನಾನು ನಮ್ಮ ಮತದಾರ ಏನಿದೆ ಬಿಟ್ಟಿ ಭಾಗ್ಯಗಳಿಗೆ ಮಾರ್ಕೆಡೆದೆ ಕಾಂಗ್ರೆಸ್ಗೆ ಒಳ್ಳೆ ನಮ್ಮ ಹಿಂದೂಗಳನ್ನ ಕಾಯುವಂಥ ಪಕ್ಷಕ್ಕೆ ಓಟನ್ನು ಹಾಕಬೇಕು ಈ ಕೂಡಲೇ ರಾಜ್ಯ ಸರ್ಕಾರ ಏನು ದುಷ್ಕರ್ಮಿಗಳು ಕಲ್ಲನ್ನು ಎಸ್ತಿದ್ರೆ ಅವರ ಮೇಲೆ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಂಡು ಮುಂದೆ ಈ ರೀತಿ ಯಾವುದೇ ಒಂದು ಪ್ರಕರಣಗಳು ಸಹ ಮರುಕಳಿಸಬಾರ್ದು ಈಗಾಗಲೇ ಕಳೆದ ವರ್ಷ ನಾಗಮಂಗಲದಲ್ಲಿ ಈ ರೀತಿ ಪ್ರಕರಣ ಆಗಿತ್ತು ಮೆರವಣಿಗೆ ಹೋಗಂಥ ಸಮಯದಲ್ಲಿ ಕಲ್ಲೆಸ್ತಿದ್ರು ಉದ್ ಮೈಸೂರಿನ ಉದಯಗಿರಿಯಲ್ಲೂ ಸಹ ಮುಸ್ಲಿಂ ಪುಂಡರು ಪೊಲೀಸರು ಮೇಲೆ ಕಲ್ಲೆಸ್ತಿದ್ರು ಈ ರೀತಿ ಯಾವುದೇ ಒಂದು ಪ್ರಕರಣಗಳು ಮುಂದೆ ಮರುಕಳಿಸಬಾರ್ದು ಆ ರೀತಿ ತೀವ್ರವಾದ ಕಟ್ಟುನಿಟ್ಟಾದ ಕಾನೂನನ್ನ ಮಾಡಿ ಮುಸ್ಲಿಂ ಪೋಟೆಗಳಿಗೆ ಬುದ್ಧಿಯನ್ನು ಕಲಿಸಬೇಕು ಶಾಶ್ವತವಾದ ಒಂದು ಕಾನೂನನ್ನ ಮಾಡಬೇಕು ಅಂತ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ ಜೈ ಹಿಂದ್ ಜೈ ಕರ್ನಾಟಕ